ನಿನ್ನ ಮಹಿಮೆಯನ್ನು ದಯಮಾಡಿ ನನಗೆ ತೋರಿಸು. ಇಸ್ರಾಯೇಲ್ ಜನರು ಬಸವನ ಮೂರ್ತಿಯನ್ನು ಮಾಡಿ ದೇವರ ಒಡಂಬಡಿಕೆಯನ್ನು ಮೀರಿ ನಡೆದ ಕಾರಣ ಅಲ್ಲಿ ಮೂರು ಸಾವಿರ ಜನರನ್ನು ಸಂಹರಿಸಲಾಯಿತು. ಇನ್ನು ಉಳಿದ ಜನರ ಮೇಲೆ ದೇವರು ಬಾಧೆಗಳನ್ನು ತಂದು ದಂಡಿಸಿದನು. ನಂತರ ದೇವರು ಮೋಶೆಗೆ, ನಾನು ಅಬ್ರಹಾಮ, ಇಸಾಕ, ಯಾಕೋಬರಿಗೆ ವಾಗ್ದಾನ ಮಾಡಿದ ದೇಶಕ್ಕೆ ನೀನು ಐಗುಪ್ತದಿಂದ ಕರೆದುಕೊಂಡು ಬಂದ ನಿನ್ನ ಜನರನ್ನು ನಿನ್ನ ಸಂಗಡ ಕರೆದುಕೊಂಡು ಹೋಗು, ಆದರೆ ನಾನು ನಿಮ್ಮ ಸಂಗಡ ಬರುವುದಿಲ್ಲ ಎಂಬುದಾಗಿ ವಿಮೋಚನಕಾಂಡ ಮೂವತ್ತ್ಮೂರನೇ ಅಧ್ಯಾಯ ಮೂರನೇ ವಚನದಲ್ಲಿ, ಆದರೆ ನಾನೇ ನಿಮ್ಮ ಸಂಗಡ ಬರುವುದಿಲ್ಲ, ನೀವು ನನ್ನ ಆಜ್ಞೆಗಳಿಗೆ ಬಗ್ಗದವರಾದದ್ದರಿಂದ ನಾನು ದಾರಿಯಲ್ಲಿ ನಿಮ್ಮನ್ನು ಸಂಹರಿಸೆನು ಅಂದನು ಎಂಬುದಾಗಿ ತಿಳಿಸುತ್ತದೆ. ದೇವರು ನಿಮ್ಮ ಸಂಗಡ ನಾನು ಬರುವುದಿಲ್ಲ, ಆದರೆ ನಿಮ್ಮ ಸಂಗಡ ದೂತನನ್ನು ಕಳಿಸುವೆನು ಎಂಬುದಾಗಿ ತಿಳಿಸುವವನಾಗಿದ್ದಾನೆ. ಇದನ್ನು ಕೇಳಿದಂತಹ ಇಸ್ರಾಯೇಲ್ ಜನರು ಈ ದುಃಖಕರವಾದಂತಹ ವಾಕ್ಯವನ್ನು ಕೇಳಿ ಮನಗುಂದಿದವರಾದರು. ಅವರಲ್ಲಿ ಒಬ್ಬರು ಆಭರಣಗಳನ್ನು ಧರಿಸಿಕೊಳ್ಳಲಿಲ್ಲ ಎಂಬುದಾಗಿ ತಿಳಿಸುತ್ತದೆ. ಹೀಗೆ ದೇವರು ಅವರಿಂದ ದೂರವಾದ ವಿಷಯವನ್ನು ಅರ್ಥ ಮಾಡಿಕೊಳ್ಳುವಂತೆ ಮೋಶೆ ದೇವದರ್ಶನ ಗುಡಾರವನ್ನು ಪಾಳ್ಯದಿಂದ ಹೊರಗೆ ಹಾಕುವವನಾಗಿದ್ದಾನೆ. ಆದರೆ ಈ ಗುಡಾರ ತಾತ್ಕಾಲಿಕವಾಗಿದ್ದು ಜನರು ದೇವರನ್ನು ಸೇವಿಸುವ ಗುಡಾರವಾಗಿತ್ತೇ ಹೊರತು ನಿಜವಾದಂಥ ದೇವದರ್ಶನ ಗುಡಾರವಾಗಿರಲಿಲ್ಲ. ಆದರೆ ಈ ಗುಡಾರದಲ್ಲಿ ದೇವರು ಮೇಘಸ್ತಂಭವಾಗಿ ಬಂದು ಮೋಶೆಯ ಜೊತೆಯಲ್ಲಿ ಮಾತನಾಡುವುದನ್ನು ನೋಡಿದಂತಹ ಜನರು ದೇವರಿಗೆ ಅಡ್ಡಬಿದ್ದು ಆರಾಧಿಸುವವರಾಗಿದ್ದಾರೆ. ಹೀಗೆ ದೇವರಿಗೂ ಮೋಶೆಗೂ ನಡುವೆ ಒಂದು ಸ್ನೇಹವಾದಂಥ ಸಂಬಂಧವಿದ್ದ ಕಾರಣದಿಂದ ದೇವರು ಮೋಶೆಯ ಸಂಗಡ ಮುಖಾಮುಖವಾಗಿ ಮಾತನಾಡಿದನು. ಅಂದರೆ ನೇರವಾಗಿ ಮಾತನಾಡಿದರೆ ಹೊರತು ಒಬ್ಬರಿಗೊಬ್ಬರು ಮುಖ ನೋಡಿ ಅಲ್ಲ. ಯಾವಾಗ ದೇವರು ನಾನು ನಿಮ್ಮ ಸಂಗಡ ಬರುವುದಿಲ್ಲ ಎಂದು ಹೇಳಿದನು, ಆಗ ಮೋಶೆ ಇಸ್ರಾಯೇಲ್ ಜನರಿಗೆ ಮಧ್ಯಸ್ಥಿಕನಾಗಿ ದೇವರ ಜೊತೆಯಲ್ಲಿ ಮಾತನಾಡಿ, ನೀನು ನಮ್ಮ ಸಂಗಡ ಬರಬೇಕು, ನಿನ್ನ ಮಾರ್ಗಗಳನ್ನು ನಮಗೆ ತೋರಿಸು ಎಂಬುದಾಗಿ ಕೇಳಿಕೊಳ್ಳುವವನಾಗಿದ್ದಾನೆ. ಅದಕ್ಕೆ ದೇವರು ವಿಮೋಚನಕಾಂಡ ಮೂವತ್ತ್ಮೂರನೇ ಅಧ್ಯಾಯ ಹದಿನಾಲ್ಕನೇ ವಚನದಲ್ಲಿ, ಅದಕ್ಕೆ ಯೆಹೋವನು ನಾನೇ ನಿಮ್ಮ ಜೊತೆಯಲ್ಲಿ ಬಂದು ನಿಮಗೆ ವಿಶ್ರಾಂತಿಯನ್ನು ಉಂಟು ಮಾಡುವೆನು ಎಂಬುದಾಗಿ ಹೇಳುವವನಾಗಿದ್ದಾನೆ. ಇಲ್ಲಿ ದೇವರು ಇಸ್ರಾಯೇಲ್ ಜನರ ಮೇಲೆ ಇಟ್ಟಿರ್ತಕ್ಕಂತಹ ಪ್ರೀತಿಯನ್ನು ನಾವು ಅರ್ಥ ಮಾಡಿಕೊಳ್ಳಬಹುದಾಗಿದೆ. ಹೀಗೆ ಮೋಶೆ ದೇವರ ಜೊತೆಯಲ್ಲಿ ಮಾತನಾಡುತ್ತಾ ವಿಮೋಚನಕಾಂಡ ಮೂವತ್ತ್ಮೂರನೇ ಅಧ್ಯಾಯ ಹದಿನೆಂಟನೇ ವಚನದಲ್ಲಿ, ನಿನ್ನ ಮಹಿಮೆಯನ್ನ ನನಗೆ ದಯಮಾಡಿ ತೋರಿಸು ಎಂಬುದಾಗಿ ಕೇಳುವವನಾಗಿದ್ದಾನೆ. ಯಾಕೆಂದರೆ ಮೋಶೆ ತನ್ನ ಬಲದಿಂದಲ್ಲ, ದೇವರ ಬಲ ಎಂಥದ್ದು, ಆತನ ಹೃದಯ ಮತ್ತು ಆತನ ಚಿತ್ತವನ್ನು ಅರ್ಥ ಮಾಡಿಕೊಳ್ಳುವಂತೆ ಈ ರೀತಿಯಾಗಿ ಕೇಳುವವನಾಗಿದ್ದಾನೆ. ಅದಕ್ಕೆ ದೇವರು ವಿಮೋಚನಕಾಂಡ ಮೂವತ್ತ್ಮೂರನೇ ಅಧ್ಯಾಯ ಹತ್ತೊಂಬತ್ತನೇ ವಚನದಲ್ಲಿ, ಆತನು ನನ್ನ ಸರ್ವೋತ್ತಮತ್ವವನ್ನು ನಿನ್ನೆದುರಾಗಿ ದಾಟಿ ಹೋಗುವಂತೆ ಮಾಡುವೆನು, ಯೆಹೋವನ ನಾಮದ ಮಹತ್ವವನ್ನು ನಿನ್ನೆದುರಾಗಿ ಪ್ರಕಟಿಸುವೆನು, ಯಾವನ ಮೇಲೆ ದಯೆ ಇಡುವೆನೋ ಅವನ ಮೇಲೆ ದಯೆ ಇಡುವೆನು, ಯಾರನ್ನ ಕರುಣಿಸುವೆನೋ ಅವನನ್ನು ಕರುಣಿಸುವೆನು ಎಂಬುದಾಗಿ ತಿಳಿಸುವವನಾಗಿದ್ದಾನೆ. ಇಲ್ಲಿ ದೇವರು ಮಹಿಮೆ ಎಂದರೆ ಅದು ಆತನ ಗುಣ, ಆದುದರಿಂದಲೇ ದೇವರು ತನ್ನ ಮಹಿಮೆ ಎಂಬ ಗುಣವನ್ನು ಮೋಶೆಗೆ ಪ್ರಕಟಿಸುವವನಾಗಿದ್ದಾನೆ. ನಂತರ ದೇವರು ಮೋಶೆಗೆ, ನನ್ನ ಮುಖವನ್ನು ಯಾವ ಮನುಷ್ಯನು ನೋಡಿ ಜೀವಿಸಲಾರನು, ಆದರೆ ನೀನು ಸಮೀಪದಲ್ಲಿರುವ ಬಂಡೆಯ ಸಂದಿನಲ್ಲಿ ನಿಂತುಕೋ, ಆಗ ನಾನೇ ನಿನ್ನೆದುರಾಗಿ ದಾಟಿ ಹೋಗುವೆನು, ಆಗ ನೀನು ನನ್ನ ಹಿಂಭಾಗವನ್ನು ನೋಡುವೆಯೇ ಹೊರತು ನನ್ನ ಮುಖವನ್ನು ನಿನಗೆ ಕಾಣಿಸುವುದಿಲ್ಲ ಎಂಬುದಾಗಿ ತಿಳಿಸುವವನಾಗಿದ್ದಾನೆ. ನಮ್ಮ ದೇವರ ಅತ್ಯಂತ ಅದ್ಭುತವಾದಂಥ ಗುಣವನ್ನು ತಿಳಿದುಕೊಳ್ಳಲು ನಾವು ಪ್ರತಿನಿತ್ಯ ಕ್ರಿಸ್ತನು ಕಲ್ವಾರಿ ಶಿಲುಬೆಯಲ್ಲಿ ನಮಗಾಗಿ ಮಾಡಿದ ಕಾರ್ಯವನ್ನು ನಾವು ನೋಡಬೇಕು. ನಂತರ ಮೋಶೆ ಮರುದಿನ ಬೆಳಿಗ್ಗೆ ದೇವರ ಅಪ್ಪಣೆಯಂತೆ ಎರಡು ಕಲ್ಲಿನ ಹಲಗೆಗಳನ್ನು ತೆಗೆದುಕೊಂಡು ಸೀನಾಯಿ ಬೆಟ್ಟವನ್ನು ಹತ್ತಿದಾಗ ದೇವರು ಮೋಶೆಗೆ ತನ್ನ ನಾಮ ಅಂದರೆ ಹೆಸರು ಎನ್ನುವ ಆತನ ಗುಣವನ್ನು ಮತ್ತೆ ಪ್ರಚುರಪಡಿಸುವಂತವನಾಗಿದ್ದಾನೆ. ಅದನ್ನು ನಾವು ವಿಮೋಚನಕಾಂಡ ಮೂವತ್ತ್ನಾಲ್ಕನೇ ಅಧ್ಯಾಯ ಆರು ಮತ್ತು ಏಳನೇ ವಚನಗಳನ್ನು ಓದುವುದಾದರೆ, ಯೆಹೋವನು ಮೋಶೆಯ ಎದುರಾಗಿ ಹೋಗುತ್ತಾ ಪ್ರಕಟವಾಗಿ ಹೇಳಿದ್ದೇನೆಂದರೆ, ಯೆಹೋವ ಯೆಹೋವ ಕನಿಕರವು ದಯೆಯೂ ಉಳ್ಳ ದೇವರು, ದೀರ್ಘಶಾಂತನು, ಪ್ರೀತಿಯು ನಂಬಿಕೆಯೂ ಉಳ್ಳವನು, ಸಾವಿರಾರು ತಲೆಗಳವರೆಗೂ ದಯೆ ತೋರಿಸುವವನು, ದೋಷ ಅಪರಾಧ ಪಾಪಗಳನ್ನು ಕ್ಷಮಿಸುವವನು, ಆದರೂ ಅಪರಾಧಗಳನ್ನು ಶಿಕ್ಷಿಸದೆ ಬಿಡದವನು, ತಂದೆಗಳ ದೋಷ ಫಲವನ್ನು ಮಕ್ಕಳ ಮೇಲೆ ಮೂರು ನಾಲ್ಕು ತಲೆಗಳವರೆಗೆ ಬರಮಾಡುವವನು ಎಂಬುದೇ ಎಂಬುದಾಗಿ ಪ್ರಕಟಿಸುವವನಾಗಿದ್ದಾನೆ. ಇಲ್ಲಿ ದೇವರ ಮಹಿಮೆ ಎಂಬುದು ಆತನ ಒಂದು ಪ್ರಕಾಶಮಾನವಾದಂಥ ಬೆಳಕನ್ನು ಮಾತ್ರವಲ್ಲದೆ ಆತನ ಗುಣವನ್ನು ಸಹ ಸೂಚಿಸುವಂಥದ್ದಾಗಿದೆ. ಅದೇ ರೀತಿಯಲ್ಲಿ ಆತನ ನಾಮ ಎಂದರೂ ಸಹ ಆತನ ಗುಣವನ್ನು ಸೂಚಿಸುವಂಥದ್ದಾಗಿದೆ ಎಂಬುದಾಗಿ ಈ ವಾಕ್ಯಗಳು ದೃಢಪಡಿಸುವಂಥದ್ದಾಗಿದೆ. ಹೀಗೆ ದೇವರು ಮೋಶೆಗೆ ತನ್ನ ಮಹಿಮೆ ಮತ್ತು ನಾಮವನ್ನು ಪ್ರಕಟಿಸಿದ ನಂತರ ಇಸ್ರಾಯೇಲ್ ಜನರು ಬಸವನ ಮೂರ್ತಿಯನ್ನು ಮಾಡಿಕೊಂಡು ದೇವರ ಒಡಂಬಡಿಕೆಯನ್ನು ಮುರಿದು ಹಾಕಿದರು. ಈಗ ದೇವರು ತನ್ನ ನಿಬಂಧನೆ ವಾಕ್ಯಗಳನ್ನು ಅವರಿಗೆ ನೀಡಿ ತನ್ನ ಒಡಂಬಡಿಕೆಯನ್ನು ತನ್ನ ಜನರ ಸಂಗಡ ಪುನರ್ಸ್ಥಾಪಿಸುವವನಾಗಿದ್ದಾನೆ. ಮಾತ್ರವಲ್ಲದೆ ದೇವರ ಸಂಗಡ ಮೋಶೆ ನೇರ ನೇರವಾಗಿ ಮಾತನಾಡಿ ಆತನ ಗುಣವನ್ನು ಸಂಪೂರ್ಣವಾಗಿ ಅರ್ಥ ಮಾಡಿಕೊಂಡ ನಂತರ ಆತನು ಬೆಟ್ಟದಿಂದ ಇಳಿದು ಬಂದಾಗ ಆತನ ಮುಖ ಪ್ರಕಾಶಮಾನವಾಗಿರುವುದನ್ನು ನೋಡಿ ಜನರು ಭಯಪಡುವವರಾಗಿದ್ದಾರೆ. ಆದುದರಿಂದ ಯಾರೆಲ್ಲ ಕ್ರಿಸ್ತನ ಜೊತೆಯಲ್ಲಿ ನಡೆದು ಆತನ ಗುಣವನ್ನು ಅವರ ವಾಕ್ಯದಿಂದ ಅರಿತುಕೊಂಡು ಪ್ರತಿನಿತ್ಯ ಆತನ ಗುಣದಲ್ಲಿ ಬೆಳೆಯುವವರಾಗಿದ್ದಾರೋ ಅವರು ಎರಡು ಕೊರಿಂಥಿಯ ಮೂರನೇ ಅಧ್ಯಾಯ ಹದಿನೆಂಟನೇ ವಚನದಲ್ಲಿ ತಿಳಿಸುವಂತೆ, ನಾವೆಲ್ಲರೂ ಮುಸುಕು ತೆಗೆದಿರುವ ಮುಖದಿಂದ ಕರ್ತನ ಪ್ರಭಾವವನ್ನು ದರ್ಪಣದಲ್ಲಿ ಕಾಣಿಸುತ್ತದೋ ಎಂಬಂತೆ ದೃಷ್ಟಿಸುವವರಾಗಿದ್ದು ಪ್ರಭಾವದಿಂದ ಅಧಿಕ ಪ್ರಭಾವಕ್ಕೆ ಹೋಗುತ್ತಾ ಆ ಪ್ರಭಾವದ ಸ್ವಾರೂಪ್ಯವುಳ್ಳವರೇ ಆಗುತ್ತೇವೆ. ಇದು ದೇವರ ಆತ್ಮನಾಗಿರುವ ಕರ್ತನ ಕೆಲಸಕ್ಕನುಸಾರವಾದದ್ದೇ ಎಂಬುದಾಗಿ ತಿಳಿಸುವವನಾಗಿದ್ದಾನೆ. ಆದ್ದರಿಂದ ನಾವು ಜೀವಿಸುವ ಈ ಕಾಲದಲ್ಲಿ ದೇವರ ವಾಕ್ಯದಲ್ಲಿ ಕ್ರಿಸ್ತನ ಮಹಿಮೆಯ ಗುಣವನ್ನು ಪ್ರತಿನಿತ್ಯ ನೋಡುತ್ತಾ ಆತನು ಎರಡನೇ ಸಾರಿ ಬರುವಾಗ ಆತನ ಮಹಿಮೆಯಲ್ಲಿ ನಾವು ಪ್ರವೇಶಿಸುವವರಾಗೋಣ. ದೇವರು ನಿಮ್ಮನ್ನು ಆಶೀರ್ವದಿಸಲಿ. ಪ್ರಾರ್ಥನೆ ಮಾಡಿಕೊಳ್ಳೋಣ. ಪರಲೋಕದ ದೇವರೇ, ನಿನ್ನ ವಾಕ್ಯಗಳಿಗೆ ವಿಧೇಯರಾಗಿ ನಿನ್ನ ಗುಣಗಳನ್ನು ಈ ಲೋಕದಲ್ಲಿ ಪ್ರತಿಬಿಂಬಿಸುತ್ತಾ ನಿನ್ನ ಎರಡನೇ ಬರೋಣಕ್ಕೆ ಸಿದ್ಧರಾಗಲು ಸಹಾಯ ಮಾಡು ಎಂಬುದಾಗಿ ಯೇಸು ಸ್ವಾಮಿ ಹೆಸರಿನಲ್ಲಿ ಪ್ರಾರ್ಥಿಸಿ ಬೇಡುವವರಾಗಿದ್ದೇವೆ ನಮ್ಮ ತಂದೆಯೇ, ಆಮೇನ್.